ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದ ಇಂದಿರಾನಗರದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹುಂಡಿ ಕಳ್ಳತನಕ್ಕೆ ಕಳ್ಳರು ವಿಫಲ ಯತ್ನ ಮಾಡಿರುವ ಘಟನೆ ಬುಧವಾರ ಬೆಳಗ್ಗೆ ಬೆಳಕಿಗೆ ಬಂದಿದೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹುಂಡಿಯ ಬೀಗಗಳಿಗೆ ಬೆಂಕಿ ಹಚ್ಚಿ ಕದಿಯಲು ವಿಫಲ ಯತ್ನ ಮಾಡಿ ಕಳ್ಳರು ಪರಾರಿಯಾಗಿರುವ ಘಟನೆ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಮಂಗಳವಾರ ಮಧ್ಯರಾತ್ರಿ ದೇವಸ್ಥಾನದ ಎದುರಿಗೆ ಇರುವ ದೇವಸ್ಥಾನದ ಹುಂಡಿಗೆ ಪೆಟ್ರೋಲ್ ಹಾಗೂ ವೇಸ್ಟ್ಗಳ ಸಹಾಯದಿಂದ ಬೆಂಕಿ ಹಚ್ಚಿ ಬೀಗವನ್ನ ಮುರಿಯಲು ಯತ್ನಿಸಿ ಅಕ್ಕಪಕ್ಕದವರು ಗಲಾಟೆ ಮಾಡಿದ ತಕ್ಷಣ ಕಳ್ಳರು ಪರಾರಿಯಾಗಿದ್ದು, ಮುಖ್ಯ ರಸ್ತೆ ಪಕ್ಕದಲ್ಲಿರುವ ದೇವಸ್ಥಾನಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ಈ ಬಗ್ಗೆ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಬುಕ್ಕಾಪಟ್ಟಣ ಉಪಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿ ಕಳ್ಳರನ್ನ ಹಿಡಿಯಲು ಜಾಲ ಬೀಸಿದ್ದಾರೆ. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಬುಕ್ಕಪಟ್ಟಣ ಇಂದಿರಾ ನಗರದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ ರಾತ್ರಿ ಆ, ದುಷ್ಕರ್ಮಿಗಳು ಬಂದು ಆ, ಹುಂಡಿ ಆ, ಹುಂಡಿಯನ್ನು ಒಡೆಯೋದಕ್ಕೆ ಆ, ಬೆಂಕಿ ಹಚ್ಚಿ ಆ, ಬೆಂಕಿನ ಹಚ್ಬಿಟ್ಟು ಆ, ಕಳ್ತನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಕಳ್ಳತನ ವಿಫಲ ಆಗಿದೆ. ಪ್ರತ್ಯಕ್ಷ ಸಾಕ್ಷಿಗಳು ಆತನ ನೋ- ಆ, ನೋ- ನೋಡಿದ್ದಾರೆ. ಆ, ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಆ ವ್ಯಕ್ತಿನ ಕರೆಸ್ಬಿಟ್ಟು ಸ್ಟೇ ಪೊಲೀಸ್ನವರು ಅವನಿಗೆ ಸರಿಯಾದ ಒಂದು ಶಿಕ್ಷೆನ ಕೊಡಬೇಕು. ಈ ಥರ ಆದರೆ ದೇವಸ್ಥಾನಗಳಿಗೆ ಬರೋದು ಹೆಂಗೆ, ಹೆಣ್ಮಕ್ಳು ಹೆಂಗೆ ಬರ್ತಾರೆ, ಯಾರಾದರೂ ಹೆಣ್ಮಕ್ಳುಗಳು ಒಡವೆ ಅದೆಲ್ಲ ಹಾಕೊಂಡು ಯಾವ ರೀತಿ ಓಡಾಡ್ತಾರೆ, ಈ ಇಂಥವ್ರಿಗೆ ಸರಿಯಾದ ಒಂದು ಇದು ಕಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.